Good evening friends, ಇವತ್ತಿನ ಪ್ರಚಲಿತ ಘಟನೆಗಳು ಪ್ರಜಾವಾಣಿ, ವಿಜಯವಾಣಿ ಮತ್ತೆ ವಿದ್ಯಾರ್ಥಿ ಮಿತ್ರ ಪೇಪರಲ್ಲಿ ಏನೇನು ಬಂದಿದೆ ಅಂತ ನಾವು ಡಿಸ್ಕಸ್ ಮಾಡೋಣ. Let's start. ಭಾರತೀಯ ಮಹಿಳಾ ಬ್ಯಾಂಕ್ ವಿಲೀನಕ್ಕೆ ಅಸ್ತು. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಜೊತೆ ಮಹಿಳಾ ಬ್ಯಾಂಕ್, ಭಾರತೀಯ ಮಹಿಳಾ ಬ್ಯಾಂಕ್ ವಿಲೀನವಾಗ್ತಾ ಇದೆ, ಅಂದ್ರೆ ಮರ್ಜ್ ಆಗ್ತಾ ಇದೆ. ಈ ಭಾರತೀಯ ಮಹಿಳಾ ಬ್ಯಾಂಕ್ ಮೂರು ವರ್ಷಗಳ ಹಿಂದೆ ಅಸ್ತಿತ್ವಕ್ಕೆ ಬಂದಿತ್ತು. ಈಗ ಆ bank State Bank of India ಜೊತೆ ವಿಲೀನವಾಗ್ತಾ ಇದೆ. ಇದಕ್ಕಿಂತ ಮುಂಚೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಜೊತೆ ಅದರ ಅಸೋಸಿಯೇಟ್ ಅಂದ್ರೆ ಸಹವರ್ತಿ ಬ್ಯಾಂಕ್ಗಳು ಐದು ಬ್ಯಾಂಕ್ಗಳು ವಿಲೀನವಾಗಿದ್ದಾವೆ. ಅವು ಯಾವಂದ್ರೆ State Bank of Mysore, State Bank of Hyderabad, State Bank of Bikaner and Jaipur, State Bank of Patiala ಮತ್ತು ಸ್ಟೇಟ್ ಬ್ಯಾಂಕ್ ಆಫ್ ಟ್ರಾವಂಕೂರ್. ಇವು ಐದು ಬ್ಯಾಂಕ್ಗಳು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಜೊತೆ ವಿಲೀನವಾಗಿವೆ. ಮತ್ತೆ ಈಗ ಇನ್ನೊಂದು ಭಾರತೀಯ ಮಹಿಳಾ ಬ್ಯಾಂಕ್ ಇದನ್ನು ಸಹಿತ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಜೊತೆ ವಿಲೀನವಾಗ್ತಾ ಇದೆ. ಹಾಗಾಗಿ ನಮ್ಮ ದೇಶದಲ್ಲಿ ಟೋಟಲ್ ಆಗಿ ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ಸ್ ಇಪ್ಪತ್ತೇಳು ಇದ್ವು. ಅದರಲ್ಲಿ ಈ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಮತ್ತೆ ಅದರ ಐದು ಸಹವರ್ತಿ ಬ್ಯಾಂಕ್ಗಳಿದ್ವು. ಈಗ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಜೊತೆ ಅದರ ಐದು ಸಹವರ್ತಿ ಬ್ಯಾಂಕ್ಗಳು ವಿಲೀನವಾಗಿದ್ದಾವೆ. ಹಾಗಾಗಿ ಈ ನಮ್ಮ ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ಗಳು ನಮ್ಮ ದೇಶದಲ್ಲಿ ಇಪ್ಪತ್ತೆರಡಕ್ಕೆ ಇಳಿದಿತ್ತು ಅದರ ಸಂಖ್ಯೆ. ಈಗ ಇನ್ನೊಂದು ಭಾರತೀಯ ಮಹಿಳಾ ಬ್ಯಾಂಕ್ ಕೂಡ ಅದು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಜೊತೆ ವಿಲೀನವಾಗ್ತದೆ. ಹಾಗಾಗಿ ಈಗ ನಮ್ಮ ದೇಶದಲ್ಲಿ ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ಸ್ ಇಪ್ಪತ್ತೊಂದಕ್ಕೆ ಇಳಿಯುತ್ತೆ. ಅಂದ್ರೆ number of public sector banks ನಮ್ಮ ದೇಶದಲ್ಲಿ ಇಪ್ಪತ್ತೊಂದು. ಅದು ಈಗ ಈ ಒಂದು ವ್ಯವಸ್ಥೆ, ಈ ಒಂದು ವಿಲೀನವಾಗುವ ಒಂದು ವ್ಯವಸ್ಥೆ ಏಪ್ರಿಲ್ ಒಂದರಿಂದ ಜಾರಿಗೆ ಬರಲಿದೆ. ಹಾಗಾಗಿ ಈ ಐದು ಸಹವರ್ತಿ ಬ್ಯಾಂಕ್ಗಳು ಮತ್ತೆ ಭಾರತ ಮಹಿಳಾ ಬ್ಯಾಂಕ್ ನ ಗ್ರಾಹಕರು ಮತ್ತೆ ಠೇವಣಿದಾರರು ಅವರು ಈ ಎಸ್ ಬಿ ಐನ ಗ್ರಾಹಕರಾಗಿ ಏಪ್ರಿಲ್ ಒಂದರಿಂದ ಪರಿಗಣಿಸಲಾಗುತ್ತೆ ಅಂತ ಹೇಳಲಾಗಿದೆ. N I A S P ಹುದ್ದೆಗೆ ಸೋನಿಯಾ ನಾರಂಗ್. ಎನ್ I A ಅಂದ್ರೆ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ. ಇದರ ಎಸ್ ಪಿ ಹುದ್ದೆಗೆ, ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಹುದ್ದೆಗೆ ಸೋನಿಯಾ ನಾರಂಗ್ ಇವರೊಬ್ಬರು I P S ಅಧಿಕಾರಿ, ಅವರು ನೇಮಕಗೊಂಡಿದ್ದಾರಂತೆ ಈ ಒಂದು ಎಸ್ ಪಿ ಹುದ್ದೆಗೆ, ಎನ್ I ನ ಎಸ್ ಪಿ ಹುದ್ದೆಗೆ. ಈ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಇದೊಂದು ರಾಷ್ಟ್ರೀಯ ತನಿಖಾ ದಳ, ಇದೊಂದು ಏಜೆನ್ಸಿ. ಇದು ಎರಡ್ ಸಾವಿರದ ಎಂಟರಲ್ಲಿ ಅಸ್ತಿತ್ವಕ್ಕೆ ಬಂತು. ಅದು National Investigation Agency Act two thousand eight ಮೂಲಕ ಈ ಒಂದು ರಾಷ್ಟ್ರೀಯ ತನಿಖಾ ದಳ ಅಸ್ತಿತ್ವಕ್ಕೆ ಬಂತು. ಇದು ಯಾವುದೇ ರಾಜ್ಯದ ಸ್ಪೆಷಲ್ ಪರ್ಮಿಷನ್ ತಗೊಳ್ಳಾರದೆ ಟೆರರ್ ರಿಲೇಟೆಡ್ ಕ್ರೈಮ್ಸ್ ಗಳನ್ನ ಡೀಲ್ ಮಾಡುತ್ತೆ ಈ ಒಂದು ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ. ಅದು ರಾಷ್ಟ್ರೀಯ ತನಿಖಾ ದಳ. ಅಂದ್ರೆ ಯಾವುದೇ ರಾಜ್ಯದಲ್ಲಿ ಅಥವಾ ಎಲ್ಲೇ ನಮ್ಮ ದೇಶದಲ್ಲಿ ಯಾವುದಾದ್ರೂ ಕ್ರೈಮ್, ಟೆರರ್ ರಿಲೇಟೆಡ್ ಕ್ರೈಮ್ ನಡೀತಾ ಇದ್ರೆ ಆ ರಾಜ್ಯದ ಯಾವುದೇ ಒಂದು ಪರ್ಮಿಷನ್ ತಗೊಳ್ಳಾರದೆ ಈ ಒಂದು ಏಜೆನ್ಸಿ ಈ ಟೆರರ್ ರಿಲೇಟೆಡ್ ಕ್ರೈಮ್ಸ್ ಗಳನ್ನ ಡೀಲ್ ಮಾಡುತ್ತೆ. ಓಕೆ, ಇದು ಎರಡ್ ಸಾವಿರದ ಎಂಟರಲ್ಲಿ ಅಸ್ತಿತ್ವಕ್ಕೆ ಬಂದಿದೆ. ಇದರ ಈ ಎನ್ I ನ ಎಸ್ ಪಿ ಹುದ್ದೆಗೆ, ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಹುದ್ದೆಗೆ ಸೋನಿಯಾ ನಾರಂಗ್ ಅವರು ನೇಮಕಗೊಂಡಿದ್ದಾರೆ. ಓಕೆ, ವಿಶ್ವಸಂಸ್ಥೆಯ ಮಾನವ ಅಭಿವೃದ್ಧಿ ಸೂಚಕದಲ್ಲಿ ಭಾರತ ನೂರ ಮೂವತ್ತೊಂದನೇ ಸ್ಥಾನ. ಈ ವಿಶ್ವಸಂಸ್ಥೆ ಅವರು ಬಿಡುಗಡೆ ಮಾಡಿರುವ ಈ Human Development Index H D I ಮಾನವ ಅಭಿವೃದ್ಧಿ ಸೂಚಕ, ಇದರಲ್ಲಿ ನಮ್ಮ ಭಾರತ ನೂರ ಮೂವತ್ತೊಂದನೇ ಸ್ಥಾನವನ್ನ ಪಡೆದುಕೊಂಡಿದೆ. ಈ ವಿಶ್ವಸಂಸ್ಥೆಯವರು ಈ ಪಟ್ಟಿಯನ್ನ ಸಿದ್ಧಪಡಿಸಬೇಕಾದ್ರೆ ಅವರು ನೂರ ಎಂಬತ್ತೊಂಬತ್ತು ದೇಶಗಳ ಸಮೀಕ್ಷೆಯನ್ನು ನಡೆಸಿದ್ದಾರೆ. ಇದರಲ್ಲಿ ಅವರು ಮೂರು ಇಂಡಿಕೇಟರ್ಸ್ ಅನ್ನ ಪರಿಗಣಿಸಿದ್ದಾರೆ. ಒಂದು ಲೈಫ್ ಎಕ್ಸ್ಪೆಕ್ಟೆನ್ಸಿ, ಅದರರ್ಥ ಜೀವಿತ ಅವಧಿ, ಒಬ್ಬ ಮನುಷ್ಯನ ಜೀವಿತ ಅವಧಿ. ಅದೇ ರೀತಿ ಒಬ್ಬ ಮನುಷ್ಯನ ಎಜುಕೇಶನ್ ಶಿಕ್ಷಣ, ಮತ್ತೆ ಪರ್ ಕ್ಯಾಪಿಟಾ ಇನ್ಕಮ್ ಅಂದ್ರೆ ಒಬ್ಬ ಮನುಷ್ಯನ ತಲಾ ಆದಾಯ, ಪರ್ ಕ್ಯಾಪಿಟಾ ಇನ್ಕಮ್. ಈ ಮೂರು ಇಂಡಿಕೇಟರ್ಸ್ ಅನ್ನ ಬಳಸಿಕೊಂಡು ಈ Human Develop Index H D I ಇದು ವಿಶ್ವಸಂಸ್ಥೆಯವರು ಈ ಒಂದು ಸಿದ್ಧ ಪಟ್ಟಿಯನ್ನ ಸಿದ್ಧಪಡಿಸಿದರೆ ಅದರಲ್ಲಿ ನಮ್ಮ ಭಾರತ ನೂರ ಮೂವತ್ತೊಂದನೇ ಸ್ಥಾನವನ್ನು ಪಡೆದುಕೊಂಡು ಮಧ್ಯಮ ಮಾನವ ಅಭಿವೃದ್ಧಿ ದರ್ಜೆಯನ್ನ ಸಾಧಿಸಿದೆ. ಅದೇ ರೀತಿ ನಮ್ಮ ಭಾರತ ಈ ಸಾರ್ಕ್ ರಾಷ್ಟ್ರಗಳಲ್ಲಿ ಮೂರನೇ ಸ್ಥಾನವನ್ನ ಪಡೆದುಕೊಂಡಿದೆ ಮತ್ತು ಶ್ರೀಲಂಕಾ ಮತ್ತು ಮಾಲ್ಡೀವ್ಸ್ ಇವು ಉತ್ತಮ ಶ್ರೇಯಾಂಕನ ಪಡೆದುಕೊಂಡು ಅತ್ಯುನ್ನತ ಮಾನವ ಅಭಿವೃದ್ಧಿ ಎಂಬ ದರ್ಜೆಯನ್ನ ಅವು ಪಡೆದುಕೊಂಡಿದ್ದಾವೆ. ಅದೇ ರೀತಿ ನಮ್ಮ ಭಾರತ ಹತ್ತೊಂಬತ್ತು ನೂರ ತೊಂಬತ್ತರಿಂದ ಎರಡ್ ಸಾವಿರದ ಹದಿನೈದರ ಅವಧಿಯಲ್ಲಿ ಶೇಕಡಾ ನಲವತ್ತಾರರಷ್ಟು ಮಾನವ ಅಭಿವೃದ್ಧಿಯನ್ನ ಸಾಧಿಸಿದೆ ಅಂತ ವಿಶ್ವಸಂಸ್ಥೆ ಹೇಳಿದೆ. ಅದೇ ರೀತಿ ಈ ಮಾನವ ಅಭಿವೃದ್ಧಿ ಸೂಚಕದಲ್ಲಿ ಅಗ್ರಸ್ಥಾನ ಪಡೆದುಕೊಂಡ ಮೊದಲ ಐದು ರಾಷ್ಟ್ರಗಳು ನಾರ್ವೆ, ಆಸ್ಟ್ರೇಲಿಯಾ, ಸ್ವಿಟ್ಜರ್ಲ್ಯಾಂಡ್, ಜರ್ಮನಿ ಮತ್ತು ಡೆನ್ಮಾರ್ಕ್. ಮತ್ತು ಕೊನೆಯ ಐದು ಸ್ಥಾನಗಳನ್ನು ಪಡೆದುಕೊಂಡ ರಾಷ್ಟ್ರಗಳು Burundi, Burkina Faso, Chad, Niger ಮತ್ತು ಸೆಂಟ್ರಲ್ ಆಫ್ರಿಕನ್ ರಿಪಬ್ಲಿಕ್. ಸೊ ನಮ್ಮ ಭಾರತ ನೂರ ಮೂವತ್ತೊಂದನೇ ಸ್ಥಾನವನ್ನು ಪಡೆದುಕೊಂಡಿದೆ ಮತ್ತು ಅಗ್ರಸ್ಥಾನ ನಾರ್ವೆ ಪಡೆದುಕೊಂಡಿದೆ. ಓಕೆ, ಆರನೇ ರಾಷ್ಟ್ರೀಯ ಛಾಯಾಗ್ರಹಣ ಪ್ರಶಸ್ತಿ ಪ್ರಕಟ, ಸಿಕ್ಸ್ತ್ ನ್ಯಾಷನಲ್ ಫೋಟೋಗ್ರಫಿ ಅವಾರ್ಡ್ ಈ ಪ್ರಶಸ್ತಿ ಪ್ರಕಟವಾಗಿದೆ. ಈ ಪ್ರಶಸ್ತಿಯನ್ನ ಪ್ರಕಟ ಮಾಡಿದವರು Government of India, Ministry of Information and Broadcasting ಈ ಸಚಿವಾಲಯ ಈ ಪ್ರಶಸ್ತಿಯನ್ನ ಪ್ರಕಟ ಮಾಡಲಾಗಿದೆ. ಇದರಲ್ಲಿ ರಘುರಾಯ್ ಇವರೊಬ್ಬರು ಖ್ಯಾತ ಛಾಯಾಗ್ರಾಹಕ, ಫೋಟೋಗ್ರಫಿ, ಇವರಿಗೆ ಜೀವಮಾನ ಶ್ರೇಷ್ಠ ಸಾಧನೆ ಪ್ರಶಸ್ತಿಯನ್ನ ಕೊಡಲಾಗ್ತಾ ಇದೆ. ಇವರು ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಛಾಯಾಗ್ರಹಣ ಆರಂಭಿಸಿದ್ರು, ಫೋಟೋಗ್ರಫಿಯನ್ನ ಆರಂಭಿಸಿದ್ರು. ಇವರಿಗೆ ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಪದ್ಮಶ್ರೀ ಪ್ರಶಸ್ತಿಯನ್ನ ದೊರಕಿದೆ. ಇವರು ಹದಿನೆಂಟು ಪುಸ್ತಕಗಳನ್ನ ಬರೆದಿದ್ದಾರೆ. ಮತ್ತೆ ಇವರಿಗೆ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಅಮೆರಿಕದ ಪ್ರತಿಷ್ಠಿತ ವರ್ಷದ ಅತ್ಯುತ್ತಮ ಛಾಯಾಗ್ರಾಹಕ ಪ್ರಶಸ್ತಿ ಕೂಡ ಇವರಿಗೆ ಬಂದಿದೆ. ಹಾಗಾಗಿ ಈ ಆರನೇ ರಾಷ್ಟ್ರೀಯ ಛಾಯಾಗ್ರಹಣ ಪ್ರಶಸ್ತಿಯಲ್ಲಿ ರಘುರಾಯ್ ಅವರಿಗೆ ಜೀವಮಾನ ಶ್ರೇಷ್ಠ ಸಾಧನೆ ಲೈಫ್ ಅಚೀವ್ಮೆಂಟ್ ಅವಾರ್ಡ್ ಅನ್ನ ಕೊಡಲಾಗ್ತಾ ಇದೆ. ನಮ್ಮ ಕರ್ನಾಟಕ ಸರ್ಕಾರದವರು ಕೆಶಿಪ್ ಅಂತ ಒಂದು ಪ್ರತಿಕ್ರಿಯೆ ಸಹಾಯವಾಣಿಯನ್ನ ಸ್ಟಾರ್ಟ್ ಮಾಡಿದ್ದಾರೆ. ಇದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಸಾರ್ವಜನಿಕ ಪ್ರತಿಕ್ರಿಯೆ ಕೇಂದ್ರ ಅಂತೆ. ಇದರ ಮುಖಾಂತರ ನಾವು ನಮ್ಮ ರಾಜ್ಯದಲ್ಲಿ ರಾಜ್ಯ ಹೆದ್ದಾರಿಗಳ ಕಾಮಗಾರಿಗಳ ಕುರಿತು ನಾವು ಯಾವುದೇ ಒಂದು ಪ್ರಶ್ನೆಗಳನ್ನ ಕೇಳಬಹುದು. ಅದು ಯಾವುದೇ ಸಮಯದಲ್ಲಿ ಯಾವುದೇ ಸ್ಥಳದಿಂದ ನಾವು ಈ ಒಂದು ಕೆಶಿಪ್ಗೆ ಸಂಪರ್ಕ ಮಾಡಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಡೀತಿರುವ ರಾಜ್ಯ ಹೆದ್ದಾರಿಗಳ ಕಾಮಗಾರಿಗಳ ಕುತು ಕುರಿತು ಮತ್ತೆ ಅದರ ಸ್ಥಿತಿಗತಿಗಳ ಬಗ್ಗೆ ನಾವು ದೂರುಗಳು ಅಥವಾ ಕಂಪ್ಲೇಂಟ್ಸ್ ಗಳನ್ನ ಅಥವಾ ಯಾವುದೇ ಒಂದು ಮನವಿಯನ್ನ ನಾವು ಇದರ ಮುಖಾಂತರ ಸಲ್ಲಿಸಬಹುದಂತೆ. ಅದಕ್ಕೆ ಅವರು ಪ್ರತಿಕ್ರಿಯೆಯನ್ನ ಮಾಡ್ತಾರಂತೆ. ಅದೇ ರೀತಿ ನಾವು ಇದರಲ್ಲಿ ಈ ಒಂದು ಕೆಶಿಪ್ ಅಲ್ಲಿ ನಾವು ಯಾವುದೇ ರಾಜ್ಯ ಹೆದ್ದಾರಿಯ ಸ್ಥಿತಿಗತಿಯನ್ನ ಕೂಡ ವೀಕ್ಷಿಸಬಹುದಂತೆ. ಆ ತರ ಒಂದು ಸೌಲಭ್ಯವನ್ನ ಕಲ್ಪಿಸಿದರೆ ಅದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡುತ್ತಂತೆ. ನಾಸಾದಿಂದ ಅಣುಗಡಿಯಾರ. ಈ ನಾಸಾದ ವಿಜ್ಞಾನಿಗಳು ಅಣುಗಡಿಯಾರವನ್ನ ರೆಡಿ ಮಾಡಿದರಂತೆ, ತಯಾರಿಸಿದರಂತೆ. ಈ ಗಡಿಯಾರ ಅಂತರಿಕ್ಷದ ಸಮಯವನ್ನು ಅಳೆಯಲು ಗಗನಯಾತ್ರಿಗಳಿಗೆ ಬಹಳ ಉಪಯುಕ್ತವಾಗುತ್ತಂತೆ. ಇದೊಂದು ಮಹತ್ವದ ಆವಿಷ್ಕಾರ ಅಂತೆ. ಈಗ ಸದ್ಯದಲ್ಲಿ ನಾವು ಪ್ರಸ್ತುತವಾಗಿ ದ್ವಿಮಾರ್ಗದ ಮೂಲಕ ಅಂತರಿಕ್ಷದ ಸಮಯವನ್ನು ಅಳೆಯಲಾಗ್ತಾ ಇದೆ ಅಂತೆ. ಅದು ಸ್ವಲ್ಪ ಕಷ್ಟ ಇದೆ ಅಂತೆ. ಒಂದು ವೇಳೆ ಈ ಅಣುಗಡಿಯಾರನ ನಾವು ಉಪಯೋಗ ಮಾಡಿದ್ರೆ ಅದು ಸರಳವಾಗಿ ಮತ್ತು ಏಕಮಾರ್ಗದಲ್ಲಿ ನಾವು ಈ ಅಂತರಿಕ್ಷದ ಸಮಯವನ್ನು ಅಳೆಯಬಹುದಂತೆ. ಹಾಗಾಗಿ ಈ ನಾಸಾದ ವಿಜ್ಞಾನಿಗಳು ಅಣುಗಡಿಯಾರವನ್ನ ತಯಾರಿಸಿ ಒಂದು ಮಹತ್ವದ ಆವಿಷ್ಕಾರವನ್ನ ಮಾಡಿದ್ದಾರೆ. ಓಕೆ, ಅತಿ ವೇಗದ ಲೈಫೈ ಅಭಿವೃದ್ಧಿ. ನೋಡಿ, ಈಗ ನಾವು ಸದ್ಯದಲ್ಲಿ ಪ್ರಸ್ತುತವಾಗಿ ವೈಫೈನ ಯೂಸ್ ಮಾಡ್ತೀವಿ. ಈ ಇಂಟರ್ನೆಟ್ ಸೌಲಭ್ಯಕ್ಕೋಸ್ಕರ ನಾವು ವೈಫೈ ಅಂತ ಯೂಸ್ ಮಾಡ್ತೀವಿ. ಆ ವೈಫೈ ರೇಡಿಯೋ ತರಂಗ ಆಧಾರಿತ ಕಾರ್ಯವನ್ನ ನಿರ್ವಹಿಸುತ್ತೆ. ಈಗ ವಿಜ್ಞಾನಿಗಳು ಈ ಲೈಫೈ ಅಂತ ಅಭಿವೃದ್ಧಿ ಮಾಡಿದರೆ ಈ ಲೈಫೈ ಇದು ಸಹಿತ ಒಂದು ವೈರ್ಲೆಸ್ ಸಂಪರ್ಕ. ಆದ್ರೆ ಇಲ್ಲಿ ಅವಗೆಂಪು ಕಿರಣಗಳ ಕಿರಣಗಳು ಕಿರಣ ಕಿರಣಗಳು ಆಧಾರವಾಗಿ ಕಾರ್ಯವನ್ನ ನಿರ್ವಹಿಸುತ್ತೆ. ಅಂದ್ರೆ ಇನ್ಫ್ರಾರೆಡ್ ರೇಸ್ ಅನ್ನ ಉಪಯೋಗಿಸಿ ಇಲ್ಲಿ ಕಾರ್ಯವನ್ನ ನಿರ್ವಹಿಸುತ್ತೆ ಲೈಫೈ ಅನ್ನೋದು. ಈ ಲೈಫೈ ಏನ್ ಸ್ಪೀಡ್ ಇದೆ, ಇದು ವೈಫೈಯ ನೂರ ನೂರ ನೂರಕ್ಕಿಂತ ಅಧಿಕ ವೇಗದಲ್ಲಿ ಕೆಲಸವನ್ನ ಮಾಡುತ್ತೆ ಈ ಒಂದು ಲೈಫೈ ಅಂತ. ನಮ್ಮ ದೇಶವು ಸ್ವಾತಂತ್ರ್ಯ ಪಡೆಯಲು ಮತ್ತು ನಮ್ಮ ಜನರು ನೆಮ್ಮದಿಯಿಂದ ಬದುಕೋಗೋಸ್ಕರ ಭಗತ್ ಸಿಂಗ್, ರಾಜ್ಗುರು ಮತ್ತು ಸುಖದೇವ್ ಇವರು ನಮ್ಮ ದೇಶಕ್ಕೆ ಬಹಳಷ್ಟು ತ್ಯಾಗವನ್ನ ಮಾಡಿದರೆ. ಇವರಿಗೆ ಮಾರ್ಚ್ ಇಪ್ಪತ್ಮೂರು ಹತ್ತೊಂಬತ್ತು ನೂರ ಮೂವತ್ತೊಂದರಂದು ಅಲ್ಲಿ ಅವಾಗಿನ ಬ್ರಿಟಿಷ್ ಸರ್ಕಾರ ಗಲ್ಲಿಗೆ ಏರಿಸಲಾಗಿತ್ತು, ಗಲ್ಲು ಶಿಕ್ಷೆಯನ್ನ ಕೊಡಲಾಗಿತ್ತು. ಹಾಗಾಗಿ ಆ ಇಪ್ಪತ್ಮೂರು ಮಾರ್ಚ್ ಹುತಾತ್ಮ ದಿವಸ ಅಂತ ನಾವು ಆಚರಣೆಯನ್ನ ಮಾಡ್ತೀವಿ. ಹಾಗಾಗಿ ಇಪ್ಪತ್ಮೂರು ಮಾರ್ಚ್ ಹುತಾತ್ಮ ದಿವಸ ಅಂತ ನೆನ್ಪಿಟ್ಕೊಳ್ಳಿ. ಓಕೆ, I S A ಮಧ್ಯಂತರ ನಿರ್ದೇಶಕರಾಗಿ ಉಪೇಂದ್ರ ತ್ರಿಪಾಠಿ. I S A ಅಂದ್ರೆ ಇಂಟರ್ನ್ಯಾಷನಲ್ ಸೋಲಾರ್ ಅಲಿಯನ್ಸ್, ಅಂತಾರಾಷ್ಟ್ರೀಯ ಸೌರ ಒಕ್ಕೂಟ. ಈ ಉಪೇಂದ್ರ ತ್ರಿಪಾಠಿ ಇವರು ಕರ್ನಾಟಕ ಕೇಡರ್ನ ಹಿರಿಯ I S ಅಧಿಕಾರಿ. ಇವರು ನೂತನ ಮತ್ತು ನವೀಕರಿಸಬಹುದಾದ ಇಂಧನ ಸಚಿವಾಲಯದ ಮಾಜಿ ಕಾರ್ಯದರ್ಶಿಯಾಗಿದ್ದರು ಇವರು. ಈಗ ಇವರಿಗೆ ಅಂತಾರಾಷ್ಟ್ರೀಯ ಸೌರ ಒಕ್ಕೂಟದ ಮಧ್ಯಂತರ ಪ್ರಧಾನ ನಿರ್ದೇಶಕರಾಗಿ ನೇಮಕವನ್ನ ಮಾಡಿದ್ದಾರೆ. ಇಲ್ಲಿ ಇಂಗ್ಲಿಷ್ ನಲ್ಲಿ ಹೇಳ್ತೀನಿ ನೋಡ್ರಿ, ನಾವು ಈ ಉಪೇಂದ್ರ ತ್ರಿಪಾಠಿ ಅವರು ಮೊದಲು new and renewable energy secretary ಆಗಿದ್ರು ಇವರು ಮೊದಲು. ಈಗ ಅವರಿಗೆ ಇಂಟರ್ನ್ಯಾಷನಲ್ ಸೋಲಾರ್ ಅಲಿಯನ್ಸ್ ನ full time interim director general ಆಗಿ ನೇಮಕವನ್ನ ಮಾಡಲಾಗಿದೆ. ಈ ಅಂತಾರಾಷ್ಟ್ರೀಯ ಸೌರ ಒಕ್ಕೂಟ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಇಲ್ಲಿ ಇಂಟರ್ನ್ಯಾಷನಲ್ ಸೋಲಾರ್ ಅಲಿಯನ್ಸ್, ಅಂತಾರಾಷ್ಟ್ರೀಯ ಸೌರ ಒಕ್ಕೂಟ. ಈ ಸೌರ ಒಕ್ಕೂಟದಲ್ಲಿ ಟೋಟಲ್ ಆಗಿ ನೂರ ಇಪ್ಪತ್ತೊಂದು ಕಂಟ್ರಿಗಳು ಇದರ ಸದಸ್ಯತ್ವವನ್ನು ಪಡೆದುಕೊಂಡಿವೆ. ಈ ದೇಶಗಳು, ಈ ರಾಷ್ಟ್ರಗಳು ಟ್ರಾಪಿಕ್ ಆಫ್ ಕ್ಯಾನ್ಸರ್ ಮತ್ತು ಕ್ಯಾಪ್ರಿಕಾನ್ ಇದರ ಮಧ್ಯೆ ಬರ್ತವೆ. ಇಲ್ಲಿ ನಾನು ಚಿತ್ರದಲ್ಲಿ ತೋರಿಸಿದ್ದೀನಿ, ಇಲ್ಲಿ ಮ್ಯಾಪ್ ಅಲ್ಲಿ ಇದು ಟ್ರಾಪಿಕ್ ಆಫ್ ಕ್ಯಾನ್ಸರ್ ಮತ್ತೆ ಇದು ಟ್ರಾಪಿಕ್ ಆಫ್ ಕ್ಯಾಪ್ರಿಕಾನ್. ಇದರ ಮಧ್ಯೆ ಬರುವ ನೂರ ಇಪ್ಪತ್ತೊಂದು ರಾಷ್ಟ್ರಗಳು ಈ ಇಂಟರ್ನ್ಯಾಷನಲ್ ಸೋಲಾರ್ ಅಲಿಯನ್ಸ್ ನ ಸದಸ್ಯತ್ವವನ್ನು ಪಡೆದುಕೊಂಡಿವೆ. ಈ ಇಂಟರ್ನ್ಯಾಷನಲ್ ಸೋಲಾರ್ ಅಲಿಯನ್ಸ್ ಇದು C O P conference of party twenty one ಅದು ಸಮ್ಮಿತು ಪ್ಯಾರಿಸ್ ನಲ್ಲಿ ನಡೀತು, ಕ್ಲೈಮೇಟ್ ಸಮ್ಮಿತು. ಅಲ್ಲಿ ನಮ್ಮ ಭಾರತದ ಭಾರತದ ಪ್ರಧಾನಮಂತ್ರಿಯಾದ ಮೋದಿಯವರು ಮತ್ತು ಫ್ರಾನ್ಸ್ನ ಅಧ್ಯಕ್ಷರಾದ ಹೊಲೆಂಡ್ ಅವರು ಈ ಒಂದು ಇಂಟರ್ನ್ಯಾಷನಲ್ ಸೋಲಾರ್ ಅಲಿಯನ್ಸ್ ನ ಇನಿಷಿಯೇಟ್ ಮಾಡಿದ್ರು, ಅಂದ್ರೆ ಲಾಂಚ್ ಅನ್ನ ಮಾಡಿದ್ರು. ಇದರ ಮೇನ್ ಮೂರು ಆಬ್ಜೆಕ್ಟಿವ್ಸ್ ಏನಂದ್ರೆ ಸೋಲಾರ್ ಟೆಕ್ನಾಲಜಿಯಲ್ಲಿ ಕೊಲಾಬ್ರೇಟಿವ್ ಆಗಿ ರಿಸರ್ಚ್ ಮಾಡೋದು, ಮತ್ತೆ ಕೊಲಾಬ್ರೇಟಿವ್ ಆಗಿ ಸೋಲಾರ್ ಅನ್ನ ಹಾರ್ನೆಸ್ ಮಾಡಿ ಎಲೆಕ್ಟ್ರಿಸಿಟಿಯನ್ನ ಜನರೇಟ್ ಮಾಡೋದು, ಅದೇ ರೀತಿ ಫಾಸಿಲ್ ಫ್ಯೂಲ್ಸ್ ಗಳನ್ನ ನಾವು ಯೂಸ್ ಮಾಡೋದು ಕಡಿಮೆಯನ್ನ ಮಾಡೋದು, ಮತ್ತೆ ಸೋಲಾರ್ ಟೆಕ್ನಾಲಜಿನ ನಾವು ಅದನ್ನ ಪ್ರೋತ್ಸಾಹನ ಕೊಡೋದು, ಅದನ್ನ ಯೂಸ್ ಮಾಡ್ಕೊಂಡು ಹೆಚ್ಚಿನ ಒಂದು ಆವಿಷ್ಕಾರಗಳನ್ನ ಅದರಲ್ಲಿ ಮಾಡೋದು, ಆ ಒಂದು ಒಂದು ಆಬ್ಜೆಕ್ಟಿವ್ ಈ ಒಂದು ಸೋಲಾರ್ ಅಲಿಯನ್ಸ್. ಇದರ ಒಂದು ಹೆಡ್ ಕ್ವಾರ್ಟರ್ಸ್ ಬಂದು ಇದು ನಮ್ಮ ಇಂಡಿಯಾದಲ್ಲಿ ಹರಿಯಾಣದಲ್ಲಿದೆ ಇದರ headquarters. Okay, thank you thank you so much. ಒಂದು ವೇಳೆ ವಿಡಿಯೋ ಲೈಕ್ ಆದ್ರೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡೋಕ್ಕೋಸ್ಕರ ಯೂಟ್ಯೂಬ್ ವೆಬ್ಸೈಟ್ ಅಲ್ಲಿ ಹೋಗಿ ಅಲ್ಲಿ ಕೆ ಪಿ ಸಿ ಟ್ಯೂಟರ್ ಅಂತ ನೀವು ಈ ಸರ್ಚ್ ಬಾಕ್ಸ್ ನಲ್ಲಿ ನೀವು ಟೈಪ್ ಮಾಡಿದ್ರೆ ನಿಮಗೆ ಕೆ ಪಿ ಸಿ ಟ್ಯೂಟರ್ ಅಂತ ಒಂದು ಚಾನಲ್ ಬರುತ್ತೆ, ಈ ತರ ಪೇಜು. ಅಲ್ಲಿ ನಿಮ್ಮ ರೈಟ್ ಹ್ಯಾಂಡ್ ಸೈಡ್ ಅಲ್ಲಿ ಸಬ್ಸ್ಕ್ರೈಬರ್ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡ್ರಿ. ಅವಾಗ ನೀವು ನನ್ನ ಚಾನೆಲ್ ನ ಸಬ್ಸ್ಕ್ರೈಬರ್ ಆಗಿರ್ತೀರಿ. ಇದಕ್ಕೆ ಯಾವುದೇ ಒಂದು ಚಾರ್ಜ್ ಇಲ್ಲ. ಅದೇ ರೀತಿ ನಿಮಗೆ ಒಂದು ವೇಳೆ ಈ ಒಂದು ವಿಡಿಯೋದು ಪಿ ಡಿ ಎಫ್ ಬೇಕಾದ್ರೆ ನೀವು ನಾನು ಲಿಂಕ್ ಅನ್ನ ಈ ಒಂದು ವಿಡಿಯೋದ ಕಮೆಂಟ್ ಬಾಕ್ಸ್ ನಲ್ಲಿ ಕೊಟ್ಟಿದ್ದೀನಿ, ಮತ್ತೆ ಅದೇ ರೀತಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲೂ ನಾನು ಲಿಂಕ್ ಅನ್ನ ಕೊಟ್ಟಿದ್ದೀನಿ. ಅಲ್ಲಿ ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಒಂದು ಪಿ ಡಿ ಎಫ್ ಅನ್ನ ನಿಮಗೆ ದೊರೆಯುತ್ತೆ. ಅದೇ ರೀತಿ ನೀವು ನನ್ನ ಟೆಲಿಗ್ರಾಮ್ ಚಾನಲ್ ಕೂಡ ಜಾಯ್ನ್ ಆಗ್ಬೋದು, ಅದಕ್ಕೆ ನಾನು ಇಲ್ಲಿ ಲಿಂಕ್ ಅನ್ನ ಕೊಟ್ಟಿದ್ದೀನಿ, ಕೆ ಪಿ ಎಸ್ ಸಿ ಟ್ಯೂಟರ್ ಅಂತ. ಓಕೆ, ಅದೇ ರೀತಿ ನಿಮಗೆ ಈ ಫೇಸ್ಬುಕ್ ಅಲ್ಲಿನೂ ಕೂಡ ನಾನು ಪಿ ಡಿ ಎಫ್ ಅನ್ನ ಅಪ್ಲೋಡ್ ಮಾಡಿರ್ತೀನಿ, ಅಲ್ಲೂ ಸಹಿತ ಹೋಗಿ ನೀವು ಪಿ ಡಿ ಎಫ್ ಅನ್ನ ಡೌನ್ಲೋಡ್ ಮಾಡ್ಕೋಬಹುದು. ಈ ಫೇಸ್ಬುಕ್ ಅಲ್ಲಿ ಕೆ ಪಿ ಸಿ ಟ್ಯೂಟರ್ ಅಂತ ನನ್ನ ಪೇಜ್ ಇದೆ, ಅಥವಾ ಇಲ್ಲಿ ಈ ಒಂದು K P S C tutor channel ಇದೆಯಲ್ಲ, ಇಲ್ಲಿ ನಿಮ್ಮ ರೈಟ್ ಹ್ಯಾಂಡ್ ಸೈಡ್ ಅಲ್ಲಿ ಮೇಲೆ ಎಫ್ ಅಂತ ಒಂದು ಏನು ಫೇಸ್ಬುಕ್ ಸಿಂಬಲ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನನ್ನ K P S C tutor ಪೇಜ್ಗೆ ಹೋಗುತ್ತೆ. ಅಲ್ಲಿ ಕೂಡ ಸಹಿತ ನೀವು ಪಿ ಡಿ ಎಫ್ ಅನ್ನು ಅಲ್ಲಿಂದ ಸಹಿತ ಡೌನ್ಲೋಡ್ ಮಾಡ್ಕೋಬಹುದು. Okay, thank you thank you so much.